ಭಾಗ ಮೂರೊಳಗೆ ಬರ್ದಿಟ್ಟಾರ.
ಹಂಗ್ಯಾಂಗ ಓಯಪ್ಪ, ನಾ ತಂದು ಹೆಣ್ಣು ನಾ ಹೇಳ್ದಂಗ ಕೇಳ್ಬೇಕಾಗತ್ತಿ.
ಇಲ್ಲಿ ಕೇಳ ಪರಸೋನ, ಹೆಣ್ಣಿನ ಹಿರ್ತನಲ್ಲತ್ತ, ಕ್ವಾನಿನ ಗಳೆ ಅಲ್ಲತ್ತ.
ಹಾ. ಏನು ಹೆಣ್ಣಿನ ಹಿಡ್ತಾನಲ್ಲ, ಕೋಣಿರ್ಗಳೇ ಅಲ್ಲ.
ಯಾವತ್ತಿದ್ರು ಗಳೆ ಹುಡುದನ, ಯಾವತ್ತಿದ್ರು ಏನಪ್ಪಾ ಅಂತ ಗಳೆ ಹುಡು ಯಾವ್ದೈತಿ ಅದೇ ಗಳೆ ಹುಡ್ಬೇಕ.
ಹಾ. ಹೌದು.
ಹೌದಲ್ಲ?
ಹಾ.
ಹಿರ್ತನ ಯಾರು ಮಾಡ್ತಾರ ನೋಡ, ಅವರೇ ಹಿರ್ತನ ಮಾಡ್ಬೇಕು.
ಹಾ ಹಾ, ನಮ್ಮ ಶಂಕರ್ ಹಿಡ್ತಾನ ಮಾಡ್ತಾನ, ಇವ ಮಾಡ್ಬೇಕ.
ಯಾಕೆ ಈ ಮಾತಂದ್ರ ಹೇಳ್ತಾನ ಕೇಳ.
ಯಾಕೆಪ್ಪ?
ನೋಡು, ಹಿಂದಕ್ಕ ಕಾಶಿ ಪಟ್ಟಣದೊಳಗ ಯಾರಪ್ಪ ಅಂತ ಕೇಳಿದ್ರ ದಿವೋದಾಸ್ ಅಂತಕ್ಕಂತ ರಾಜನ ಶ್ರಾಪ.
ಹಾ ಹಾ. ಏನು? ಹೌದು.
ಎಲ್ಲಪ್ಪ ಅಂತ ಕೇಳಿದ ದಿವೋದಾಸ್ ಅಂತಕ್ಕಂತ ರಾಜ ಆಗಿರ್ತಕ್ಕಂಥವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ವಾರಣಾಸಿ ಕ್ಷೇತ್ರವನ್ನ ಆಳ್ತಿದ್ದ.
ಹೌದು. ಏನ್ ಮಾಡಿದ? ಹಾ ಹಾ.
ಎಷ್ಟು ವರ್ಷ ಆಳಿದಪ್ಪ ಅಂತ ಕೇಳಿದ 85,000 ವರ್ಷ ಆಳಿದ್ದ.
ಹೌದ್.
ಎಷ್ಟು ವರ್ಷ?
85,000 ವರ್ಷ.
85,000 ವರ್ಷ ದಿವೋದಾಸ ರಾಜ ಕಾಶಿ ಪಟ್ಟಣ ಆಳಿದ್ದ.
ಹೌದ್.
ಹೌದಲ್ಲ?
ಹಾ.
ಆವಾಗ ಕಾಶಿ ಪಟ್ಟಣ ಆಳುವಂತ ಸಂದರ್ಭದೊಳಗ ಈ ಭೂಮಿ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರ ತುಡುಗು ಮಾಡವ್ರು ಇದ್ರಕ್ಕಿಲ್ಲ, ಕಳ್ತನ ಮಾಡವ್ರು ಇದ್ರಕ್ಕಿಲ್ಲ, ಸುಳ್ಳು ಹೇಳವ್ರು ಇದ್ರಕ್ಕಿಲ್ಲ,
ಏನಾಗಿತ್ತು? ಹಾ ಹಾ. ಹೊಡಿ. ಇಂತಕ್ಕೂ ಇದ್ರಿಕ್ಕಿಲ್ಲ.
ಬಂಜತನದಿಂದ ಬಳ್ಳುವಂತ ಹೆಣ್ಮಕ್ಳು ಇದ್ರಕ್ಕಿಲ್ಲ.
ಹಾ.
ಅಂತ ಧರ್ಮದಿಂದ ದಿವೋದಾಸ ರಾಜ 85,000 ವರ್ಷ ಏನ ಕಾಶಿ ಪಟ್ಟಣವನ್ನ ಆಳಿದ.
ಹೌದ್. ಏನಾಗಿತ್ತಪ್ಪ? ಹಾ.
ಆ ಸಮಯಕ್ಕೆ ಏನಪ್ಪಾ ಅಂತ ಕೇಳಿದ್ರ ಕಾಶಿ ಪಟ್ಟಣದೊಳಗ ಹೆಂಗಪ್ಪ ಅಂತ ಕೊಂಡಿಲ್ ಅಂತಕ್ಕಂಥವನ ಕನಸಿನೊಳಗ ಬಂದ.
ಏನಾಯ್ತು? ಹಾ. ಬಂದು.
ಯಾರಪ್ಪ ಅಂತ ಕೇಳಿದ ಗಣಪತಿ ಆಗಿರ್ತಕ್ಕಂಥ ಕಾಶಿ ಪಟ್ಟಣದೊಳಗ ಗಣಪತಿ ಗುಡಿ ಕಟ್ಟಿಸ್ಬೇಕಂತ ಹೇಳಿದ.
ಹೌದು.
ಅವಾಗ ಕೊಂಡಿಲ್ ಅಂತಕ್ಕಂಥ ಬಂದ ದಿವೋದಾಸ ರಾಜ ಹೇಳ್ತಾನ ಮಾತ.
ಏನಂತ ಹೇಳಿದ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ ನಿನ್ನ ಪಟ್ಟಣದೊಳಗ ಒಂದು ಗಣಪತಿ ಗುಡಿ ಕಟ್ಟಿಸ್ಬೇಕು ಅಂತ ಹೇಳಿದ.
ಹಾ ಹಾ.
ಅವಾಗ ದಿವೋದಾಸ ರಾಜ ಆಗಿರ್ತಕ್ಕಂಥ ಗಣಪತಿ ಗುಡಿ ಕಟ್ಟಿಸಿಬಿಟ್ಟ.
ಹತ್.
ಗಣಪತಿ ಗುಡಿ ಕಟ್ಟಿಸಿಬಿಟ್ಟ. ಗಣಪತಿ ಬೇಡಿದವರಿಗೆ ಬೇಕಾದ್ದು ಕೊಡ್ಲಕತ್ತ.
ಕೊಟ್ಟಾನ.
ದಿವೋದಾಸ ರಾಜ ಆಗಿರ್ತಕ್ಕಂಥ ಗಣಪತಿ ಕಟ್ಟಿಸಿದ ಗುಡಿ ಕಟ್ಟಿಸಿದವನಿಗೆ ಮಕ್ಕಳವನ್ನ ಕೊಡ್ಲಿಲ್ಲ.
ಹಾ. ಹೌದು.
ಯಾಕಂದ್ರ ಹರಿಕೆ 12 ವರ್ಷ ಇರ್ತದೆ ಪ್ರಸೋನ.
ಹಾ.
ಇವತ್ತ ಮಾಯಕ್ಕೆ ದುಡ್ಕೊಂಡ್ರೆ ನಾಳೆ ಏನಾರು ಬೇಕಂದ್ರೆ ಕೊಡಕ್ ಸಾಧ್ಯ ಇಲ್ಲ.
ಹಂಗಂಗ ಹೌದಲ್ಲಪ್ಪ.
ಹೌದಲ್ಲ?
ಹಾ.
ಯಾವತ್ತು ಸಿಟ್ಟಿನ ಕೈಯಾಗ ನಾವು ಸಿಗಬಾರ್ದು, ಸಿಟ್ಟಿನ ಕೈಯಾಗ ಸಿಗಬಾರ್ದು.
ಹಾ. ಹೌದು. ಸಿಗಬಾರ್ದಪ್ಪ.
ತಾಳೆ ಯಾಕಪ್ಪ ಅಂತ ತಾಳ್ಮೆ ಅನ್ನತಕ್ಕ ಮನುಷ್ಯಾಗ ಬಹಳ ದೊಡ್ಡದೈತಿ.
ಆಹಾ, ಎಟ್ಟು ತಾತನ ಅಟ್ಟು ಬಾತನ.
ಯಾರು ತಾಳ್ತಾರ ನೋಡು ಅವ್ರು ಬಹಳ ತರತ್ತ.
ಹೌದು.
ಹೌದಲ್ಲ?
ಹಾ.
ಹಿಂದಕ್ಕೆ ಏನಾಗಿತ್ತಪ್ಪ ಅಂತ ಕೇಳಿದ್ರ ದೇವದಾಸ ರಾಜ ಆಗಿರ್ತಕ್ಕಂಥ ಸಿಟ್ಟಿನ ಕೈಯಾಗ ತನ್ನ ಮನಸ್ಸನ್ನ ಕೊಟ್ಟು ಏನ್ ಮಾಡಿದಪ್ಪ ಅಂತ ಗಣಪತಿ ಗುಡಿಯನ್ನು ಕಿತ್ತ ಒಗೆದು ಬಿಟ್ಟ.
ಏನಾಗಿತ್ತು? ಹಾ. ಉಗಿದು ಬಿಟ್ಟ.
ಅವಾಗ ಗಣಪತಿ ಆಗಿರ್ತಕ್ಕಂಥ ಕಾಶಿ ಪಟ್ಟಣಕ್ಕೆ ಶ್ರಾಪ ಕೊಟ್ಟ.
ಏನತ್ತ?
ಇದು 12 ವರ್ಷ ಸ್ಮಶಾನ ಆಗಿ ಬೀಳಲಿ ಅಂತೇಳಿ ಶ್ರಾಪ ಕೊಟ್ಟ.
ಹಾ. ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ ಕಾಶಿ ಪಟ್ಟಣ ಸ್ಮಶಾನ ಆಗಿ ಬಿತ್ತು. ಶಿವ ಪಾರ್ವತಿ ಸಂಚಾರ ಮಾಡ್ಕೋತ ಕಾಶಿ ಪಟ್ಟಣದೊಳಗೆ ಬಂದು ಇಳ್ಕೊಂಡ್ರ.
ಹೌದು.
ಕಾಶಿ ಪಟ್ಟಣ ಬಂದು ಇಳ್ಕೊತಾಳು ಪಾರ್ವತಿ ಅಂತಾಳ ಪರಮಾತ್ಮಗ, ಎಂತ ಕೈಲಾಸ ಆಗಿರ್ತಕ್ಕಂಥ ವೈಕುಂಠ ಲೋಕದೊಳಗೆ ಪರಮಾತ್ಮ ನಾನ ನೀನ ಇದ್ದು ಎಂತ ಸ್ಮಶಾನಕ್ಕೆ ನನ್ನ ಕರ್ಕೊಂಡು ಬಂದು ಒಂದು ಕ್ಷಣ ಅಂದ ನಂಗೆ ನಿಲ್ಲಕ್ಕಾಗೋಲ್ಲ, ನಾ ಹೊಕ್ಕನಂದಳಿಕಿ.
ಏನತ್ತ? ಹಾ. ಹೌದು. ನಾ ಇಲ್ಲಿ ನಿಲ್ಲೋದ್ರಿಂದ ಅಲ್ಲಿಗೆ ಹೊಕ್ಕಣ ಅಲ್ಲಕ್ಕೆ.
ಅವಾಗ ಪರಮಾತ್ಮ ಹೇಳ್ತಾನ, ಹೆಣ್ಣಿನ ಮಾತ ಕೇಳುವುದಟ್ಟೆ ಕೇಳಬೇಕು, ಹೆಣ್ಣಿನ ಹಿರ್ತನಲ್ಲತ್ತ ಕ್ವಾನಿನ ಗಳೆ ಅಲ್ಲತ್ತ.
ಏನತ್ತ? ಆ
ನಿನ್ನ ಮಾತು ನಾ ಕೇಳಂಗಿಲ್ಲ ಪಾರ್ವತಿ ದೇವಿ.
ಹೌದು.
ನಿನ್ನ ಮಾತು ಕೇಳಿ ನಾ ವೈಕುಂಠಕ್ಕೆ ಬನ್ನಿ ಅಂದ್ರ ಈಗ ಸದ್ಯಕ್ಕೆ ಇದು ಸ್ಮಶಾನ ಆಗಿ ಸೂರ್ಯ ಚಂದ್ರ ಇರೋ ತನಕ ಕಾಶಿ ಪಟ್ಟಣ ಉಳ್ಕೋತೈತಿ.
ಹೌದು.
ಹೌದಲ್ಲ? ಈ ಕಾಶಿ ಪಟ್ಟಣ ಯಾವತ್ತಿದು ಕೈಲಾಸವಾಸ ಆಗ್ಬೇಕಾಗಿತ್ತಂದ್ರ ನೀ ಹೋಗುವಂತಕ್ಕಿದ್ರ ಹೋಗು.
ಹೌದ್.
ನಾ ಇವತ್ತು ಅತ್ತೆ ಕಾಶಿ ಪಟ್ಟಣದೊಳಗೆ ಉಳ್ಕೊಂಡ ಕಲಿಯುಗದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಮಾನವರಿಗೆ ಕೈಲಾಸ ಅಂತಕ್ಕಂಥದ್ದು ಕಲಿಯುಗದೊಳಗೆ ಯಾವ್ದಾರು ಎತ್ತಪ್ಪ ಅಂತಂದ್ರ ಅದನ್ನ ಕೈಲಾಸ ಮಾಡ್ತಾನ ಕಾಶಿ ಕ್ಷೇತ್ರ ಅಂದ ಪರಮಾತ್ಮ.
ಹೌದು. ಹೌದು.
ನೋಡಿ, ಈಗ ಸದ್ಯಕ್ಕೆ ನಮ್ಮ ಊರಾಗ ಮಾಯಕ್ಕನ ಗುಡಿ ಐತಿ, ಬೀರಪ್ಪನ ಗುಡಿ ಐತಿ, ಮಾಳಪ್ಪನ ಗುಡಿ ಐತಿ.
ಐತಿ.
ಎಲ್ಲಾ ದೇವರ ಗುಡಿ ಇದ್ರು ಎಷ್ಟೋ ಖರ್ಚು ಮಾಡ್ಕೊಂಡು ಕ್ರೂಜರ್ ಮಾಡ್ಕೊಂಡು ಕಾಶಿಗೆ ಹೋಗ್ತೀವಿ ನಾವು.
ಹೊಕ್ಕುರಪ್ಪ.
ಯಾಕೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು ಕಾಶಿಗೆನ?
ನಾವು ಮಾಡಿರ್ತಕ್ಕಂಥ ಕರ್ಮ, ನಾವು ಮಾಡಿರ್ತಕ್ಕಂಥ ಪಾಪ ನಶಿಸಿ ಹೋಗ್ಬೇಕೈತಂದ್ರ ಕಾಶಿ ಪಟ್ಟಣದೊಳಗೆ ಬರೀ ಕಾಲಿಟ್ರ ಸಾಕು, ನಾವು ಮಾಡಿದ ಪಾಪ ನಶಿಸಿ ಹೋಗ್ತೈತೆ ಬರ್ದಿಟ್ಟಾರ.
ಹೌದು.
ಯಾಕೆ ನಶಿಸಿ ಹೋಗ್ತೈತೆ ಅಂದ್ರ ಸಾಕ್ಷಾತ್ ಶಿವ ಪರಮಾತ್ಮ ಆಗಿರ್ತಕ್ಕಂಥವ ಈಗ ಸದ್ಯಕ್ಕೆ ನೆಲೆ ನಿಂತಿರುವಂತ ಸ್ಥಾನ ಯಾವ್ದಪ್ಪ ಅಂತ ಕೇಳಿದ್ರೆ ಕಾಶಿ ಪಟ್ಟಣ.
ಯಾಕಪ್ಪ? ಹೌದ್.
ಹೌದಲ್ಲ? ಅದಕ್ಕೆ ನಿಮ್ಮ ಹೆಣ್ಣಿನ ಮಾತು ಕೇಳುವಂತ ಗಂಡ ಮಕ್ಕಳು ನಾವು ಅಲ್ಲ.
ನಾವಲ್ಲ.
ನಾವು ಅಲ್ಲ. ಹೌದಲ್ಲ?
ಹೌದ್.
ಅದಕ್ಕಾಗಿ ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಶಾಣ್ಯರದಾರಂತಕ್ಕಂಥ ಮಾತ ಕೂಡಿರ್ತಕ್ಕಂಥ ದೈವಕ್ಕೆ ಹೇಳಿ.
ಹೌದ್. ಹೇಳಿ. ಹೇಳಿ.
ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ಯಾಡೇ ಯಾಡ್ ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು.
ಹಾಡಿ ಚಾನ್ಸ್ ಕೊಟ್ಟು ಬಿಡ್ನಪ್ಪ.
ನಾನು ಅಂತ ಸೌಂಡ್ ಇಡಪ್ಪ ಇದನ್ನ.
ಏ ಮಣ್ಣ ಮಣ್ಣ.